ನಾಳೆ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬಿಜಾಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ನಡೆಯಲಿದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 19,49,000 ಅಷ್ಟು ಮತದಾರರಿದ್ದಾರೆ. ಅವರ ಸಲುವಾಗಿ 8 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ 2086 ಮತಗಟ್ಟೆಗಳು ಸ್ಥಾಪನೆಯಾಗಿದೆ. ಈ ಮತಗಟ್ಟೆಗಳಿಗೆ ಇವತ್ತು ಪೋಲಿಂಗ್ ಪಾರ್ಟೀಸ್, ಚುನಾವಣೆ ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಯೊಂದಿಗೆ ಹೊರಡಲಿದ್ದಾರೆ. ಇದಕ್ಕಾಗಿ ಮಸ್ಟರಿಂಗ್ ಕೆಲಸ ಇವತ್ತು ನಾವು ಜಿಲ್ಲೆಯಲ್ಲಿ 7 ಕೇಂದ್ರಗಳಲ್ಲಿ ಮಾಡ್ತಾ ಇದ್ದೀವಿ. ವಿಜಯಪುರ ನಗರದಲ್ಲಿ, ಬಿಜಾಪುರ ನಗರ ಹಾಗೂ ನಾಗ್ಟಾನ್ ಮತಕ್ಷೇತ್ರಗಳಿಗೆ ಹಾಗೂ ಇದರ ಮತಕ್ಷೇತ್ರಗಳಾಗಿರುವ ಇಂಡಿ, ಸಿಂದಗಿ, ದೇವರ ಹಿಪ್ಪರಗಿ, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ಬಬಲೇಶ್ವರಿಗೆ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ಮಸ್ಟರಿಂಗ್ ಕೆಲಸ ನಡೀತಾ ಇದೆ. ಸೊ ಒಂದು ಮತಕ್ಷೇತ್ರದಿಂದ ಇನ್ನೊಂದು ಮತಕ್ಷೇತ್ರದಕ್ಕೆ ಚುನಾವಣೆ ಸಿಬ್ಬಂದಿಗಳು ಶಫಿಲ್ ಆಗಿ ಹೋಗಿದ್ದಾರೆ. ಇಲ್ಲಿ ಕೂಡ ಬಂದಿರುವ ಸಿಬ್ಬಂದಿಗಳು ಬೇರೆ ತಾಲೂಕಿಂದ ಬಂದವರು. ಸೊ ಇವರುಗಳು ಇವತ್ತು ಚುನಾವಣೆ ಸಾಮಗ್ರಿಗಳು, ಆದರೆ EVM machine ಇರಲಿ ಅಥವಾ ಬೇರೆ ಸಂಬಂಧಪಟ್ಟ ದಾಖಲಾತಿಗಳು ಎಲ್ಲಾನು ತಗೊಂಡು ಮಧ್ಯಾಹ್ನ ಊಟ ಆದ ನಂತರ ಅವರವರ ಮತಗಟ್ಟೆಗಳಿಗೆ ಹೊರಡಲಿದ್ದಾರೆ. ಮತಗಟ್ಟೆಗಳಿಗೆ ಹೋಗಿ ಅಲ್ಲಿಯೇ ವಾಸ ಇದ್ದು ಬೆಳಿಗ್ಗೆ 5:30ಗೆ ಮಾಕ್ ಪೋಲ್ ಶುರು ಮಾಡಲಿದ್ದಾರೆ. ನಂತರ 7 ಗಂಟೆಗೆ ಆ್ಯಕ್ಚುಯಲ್ ಪೋಲ್ ಶುರು ಮಾಡ್ತಾರೆ. ಸೊ 7 ಗಂಟೆಗೆ ಶುರುವಾಗುವ ಚುನಾವಣೆ ಸಂಜೆ 6 ಗಂಟೆ ಬರೆ ಸತತವಾಗಿ ನಡೆಯಲಿದೆ. 6 ಗಂಟೆ ನಂತರ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಮತ್ತೊಮ್ಮೆ ಅವರು ನಮಗೆ ಮಾಹಿತಿಯನ್ನು ನೀಡಿ ನಂತರ ಪುನಃ ಅದೇ ವಾಹನಗಳಲ್ಲಿ ವಾಪಸ್ ಆಯಾ ಡಿಮಸ್ಟರಿಂಗ್ ಸೆಂಟರ್, ಆದರೆ ಎಲ್ಲಿ ಇವತ್ತು ಎಲ್ಲಿಂದ ಹೊರಡುತ್ತಾರೋ ಅದೇ ಕಡೆ ಮತ್ತೆ ಬರ್ತಾರೆ.
ನಮ್ಮ ಮೇಡಮ್ 240. ಅವು 10 ಪೋಲಿಂಗ್ ಆದ್ಮೇಲೆ ಒಂದು ಹೋದ್ಸಲ ನಮ್ಗೆ 2 ಬಂದಿಲ್ಲ. ಬೀಳಲ್ರಿ, ಸಂಜೆ ತನಕ ಕೂತ್ಕೋತಾರ್ರಿ. ಉಳ್ಸ್ಕೊಂಡು ಯಾರು ಕರೀಲಿಲ್ಲ ಅಂತಂದ್ರ ಹೋಗ್ಬಿಡ್ತಾರೆ. ಸುಮ್ಮ ಅಲ್ಲಿ ಬಾ ಇಲ್ಲಿ ಬಾ. ಹಾ, ಕರೀತಾರೆ. ಇಲ್ಲ, ಯಾರು PR ಒಬ್ರು ಇದ್ರೆ PR.